ಇವತ್ತಿನ Point of View ನ ಎರಡನೇ ವಿಚಾರಕ್ಕೆ ನಾವು ಬರುವುದಾದ್ರೆ, ನ್ಯಾಷನಲ್ ಹೆರಾಲ್ಡ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಬೆಳವಣಿಗೆ ಆಗಿದೆ. ಈ ಕುರಿತಂತೆ ಸುಬ್ರಹ್ಮಣ್ಯಂ ಸ್ವಾಮಿ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ಸಂಬಂಧಪಟ್ಟಂತೆ ಯಂಗ್ ಇಂಡಿಯಾ ಇದನ್ನ ಖರೀದಿ ಮಾಡೋ ಸಂದರ್ಭದಲ್ಲಿ ಮಾರ್ಕೆಟ್ ರೇಟ್ ಮತ್ತು ಭೂಮಿ ಎಲ್ಲವನ್ನ ಅಂದ್ರೆ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಹಣವನ್ನ ಕಡಿಮೆ ಕೊಟ್ಟು ಖರೀದಿ ಮಾಡಿದೆ ಅನ್ನೋದು ಆರೋಪ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಸುದೀರ್ಘವಾದ ವಿಚಾರಣೆ ಕಳೆದ ವರ್ಷ ಸೋನಿಯಾ ಗಾಂಧಿ ಹಾಗೇನೆ ರಾಹುಲ್ ಗಾಂಧಿ ಅವರನ್ನ ವಿಚಾರಣೆಗೆ ಕರೆದಿತ್ತು. ವಿಚಾರಣೆ ಮುಗಿದಿದೆ. ಈಗ ಕೋರ್ಟ್ಗೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದೆ. ಅದರಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಸುಮನ್ ದುಬೆ ಮತ್ತು ಸ್ಯಾಮ್ ಪಿತ್ರೋಡ ನಾಲ್ವರ ಹೆಸರು ಪ್ರಸ್ತಾಪ ಆಗಿದೆ. ಪಿಎಂಎಲ್ಎ ಆಕ್ಟ್ ನಲ್ಲಿ ಈ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗಿರೋದ್ರಿಂದ ಒಂದ್ ವೇಳೆ ಏನಾದ್ರೂ ಬಂಧನ ಆಗ್ಬೋದಾ, ಬಂಧನ ಆದ್ರೆ ಅವರಿಗೆ ಬೇಲ್ ಸಿಗುತ್ತಾ, ಈ ಎಲ್ಲ ಚರ್ಚೆಗಳು ಬಹಳ ದೊಡ್ಡದಾಗಿ ನಡೀತಾ ಇದೆ. ಮತ್ತು ಇದೊಂದು ಸಂಪೂರ್ಣ ರಾಜಕೀಯ ಪ್ರೇರಿತ ಅಂತ ಕಾಂಗ್ರೆಸ್ನ ನಾಯಕರು ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇದ್ದಾರೆ. ದೇಶದ ಹಲವಾರು ಭಾಗಗಳಲ್ಲಿ ಇಡಿ ಕಚೇರಿಗೆ ಮುತ್ತಿಗೆ ಹಾಕುವ ಪ್ರಯತ್ನವನ್ನು ಕೂಡ ದೇಶಾದ್ಯಂತ ಪ್ರತಿಭಟನೆ ರೂಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರುಗಳು ಮಾಡ್ತಾ ಇದ್ದಾರೆ. ಈ ಬಗ್ಗೆ ನಾವು ಮಾತನಾಡೋದಾದ್ರೆ ಬಾಲನ್ ಅವರೇ, ಏನ್ ಅಂದ್ರೆ ಈಗ ಒಂದು ಪ್ರಕರಣ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ, ಅದರ ಸಾಧಕ ಬಾಧಕ ಆ ಎಲ್ಲವೂ ಚರ್ಚೆ ಆಗ್ತಿದೆ. ಈ ಹೊತ್ತಲ್ಲಿ ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರ ನಿಲುವಿನ ಬಗ್ಗೆ ಮತ್ತು ಅವರ ಆಕ್ಷನ್ ಬಗ್ಗೆ ಏನ್ ಹೇಳ್ತೀರಿ? ಇಡಿ ಕಚೇರಿಗೆ ಮುತ್ತಿಗೆ ಹಾಕೋ ಪ್ರಯತ್ನ, ಪ್ರತಿಭಟನೆ, ಇದ್ರ ಬಗ್ಗೆ ತಾವೇನ್ ಪ್ರತಿಕ್ರಿಯಿಸ್ತೀರಿ?
ನೋಡಿ, ಇದು ಈ E D P M Act, Prevention of Money Laundering Act, Enforcement Directorate, this is the brain child of Nagpur. So two thousand ಟೂನಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿಯಾಗಿ ಇದ್ದಾಗ ಇದನ್ನ ನಾಗ್ಪುರ ಚಿಂತ ಚಿಂತಕ್ ಬೈತಕ್ ನಾಗ್ಪುರಲ್ಲಿ ಪ್ಲಾನ್ ಮಾಡಿ ಟೂ ತೌಸಂಡ್ ತ್ರೀನಲ್ಲಿ ಇದನ್ನ ನೋಟಿಫೈ ಮಾಡ್ತಾರೆ. ಟೂ ತೌಸಂಡ್ ಫೋರ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಕಾಂಗ್ರೆಸ್ನವರು ಇದನ್ನ ತಡೆ ಹಿಡಿದಿರ್ಬೇಕು, ಅವ್ರು ಮಾಡ್ಲಿಲ್ಲ. ಸೊ ಟೂ ತೌಸಂಡ್ ಫೈವ್ ಅಲ್ಲಿ ಜಾರಿಗೆ ಬಂದಿದೆ. ಈಗ ಈ ಪ್ರಿಡಿಕೇಟ್ ಅಫೆನ್ಸ್ ಅಲ್ಲ, ಇದು ಪ್ರಿಮೆಚ್ಯೂರ್ ಅಫೆನ್ಸ್ಗಳು. ಇದು engagement director, not a enforcement director directorate. This is only to target. So Cong Congress ಮುಕ್ತ ಭಾರತ್, ಕಮ್ಯುನಿಸ್ಟ್ ಮುಕ್ತ ಭಾರತ್, ಅಪೋಸಿಷನ್ ಮುಕ್ತ ಭಾರತ್ ಅಂದ್ರೆ ಎಲ್ರೂ ಹೆದರಿಕೆ. ಇದು first of all this act is unconstitutional. ಈಗ ಒಂದು ಈ ಸ್ಟೇಟ್ ಅನ್ನ ಮುನ್ಸಿಪಾಲಿಟಿ ಮಾಡಿಬಿಟ್ಟಿದ್ದಾರೆ. Therefore the act it is not a constitutional act ಎಂದು ಹೇಳ್ತೀನಿ. ಫಸ್ಟ್ the act. ಈಗ ಬಿಜೆಪಿ ಆಡಳಿತಕ್ಕೆ ಬಂದ ಮೇಲೆ ಟೂ ತೌಸಂಡ್ ಫೋರ್ಟೀನ್ ಮೇಲೆ targeting only the opposition parties. ಎಲ್ಲಾಗಲೂ ಹೋಗ್ಬೋದು ಇಡಿಗೆ, ಇಡಿಗೆ ರೆಸ್ಟ್ರಿಕ್ಷನ್ ಇಲ್ಲ. ಸಿ ಬಿ ಐ ಬರ್ಬೇಕಂದ್ರೆ ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆದೇಶ ಇಲ್ಲದೆ ಬರಕ್ ಆಗೋದಿಲ್ಲ. ಎನ್ I A
but ಅವ್ರು ಏನ್ ಹೇಳ್ತಾ ಇದ್ದಾರೆ ಪರ್ಟಿಕ್ಯುಲರ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಲನ್ ಅವರೇ, ಎಜಿಎಲ್ ಹಾ.
ಬಂದೆ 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 ಅದಕ್ಕೆ ಬರ್ತೀನಿ ನಾನು. ಈಗ ಎರಡ್ ಸಾವಿರ ಕೋಟಿ ಅಂತ ಹೇಳ್ತಾರೆ. ಯಾರು ಹೇಳೋದು? ಯಾರ್ದು ಆಸ್ತಿ ಅದು ಎರಡ್ ಸಾವಿರ ಕೋಟಿ?
ಅಲ್ಲ, market value sir, market value ಐವತ್ತು ಲಕ್ಷ ರೂಪಾಯಿ.
ಇಲ್ಲಿ ಯಾರು ಎರಡ್ ಸಾವಿರ ಅನ್ನೋದು ಒಂದು small block mole is made as Himalayan mountain, ಆ ತರ ಎಲ್ಲ ಇಲ್ಲ. ಇದರಲ್ಲಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಪಾತ್ರ ಏನು? What is mean by predicate offence? ಈ ಕೇಸ್ ನೋಡಿ, Subramanya Swamy two thousand twenty one ಅಲ್ಲಿ ಹಾಕಿದ್ದು. ಅವ್ರ ಹೆಸರು ಸುಸ್ವಾಮಿ. ಸುಸ್ವಾಮಿ ಕೇಸ್. ಇವ್ರಿಗೆ ಬೇರೆ ಕೆಲಸನೇ ಇಲ್ಲ, ಈ ತರ ಸುಳ್ಳು ಕೇಸ್ಗಳು ಹಾಕೋದೇ ಇವ್ರ ಕೆಲಸ. But unfortunately courts are not sensitive. ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಪೋಸಿಷನ್ ಪಾರ್ಟಿ, ತೊಂಬತ್ತೊಂಬತ್ತು ಎಂ ಎಲ್ ಎಗಳಿದೆ. ಅವ್ರ ಫ್ಯಾಮಿಲಿ ಕಾಂಟ್ರಿಬ್ಯೂಷನ್ ಇದೆ, ಅವ್ರಿಗೆ ಏನ್ ಬೇಕಾಗುತ್ತಾ ಇದು? ಇದು ಯಾರ್ದು property?
ಬಟ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ದೋಷಾರೋಪ ಪಟ್ಟಿಯಲ್ಲಿ establish ಮಾಡಿದ್ದಾರೆ.
Whose property is this? National Herald newspaper. ಇದು ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಅವರ ಆಸ್ತಿ. ಹತ್ತು ರೂಪಾಯಿಗೆ ಮಾರ್ತಾರೆ, ಹತ್ತು ರೂಪಾಯಿಗೆ ಮಾರ್ತಾರೆ.
ಕರೆಕ್ಟ್.
ಓನರ್ ಆಫ್ ಎ ಪ್ರಾಪರ್ಟಿ ಹತ್ತು ರೂಪಾಯಿಗೆ ಮಾರ್ತಾರೆ, ಹದಿನೈದು ರೂಪಾಯಿಗೆ ಮಾರ್ತಾರೆ, ಗಿಫ್ಟ್ ಕೊಡ್ತಾರೆ. How it is predicate offence? How they call it is a crime? ಏನದು ಪ್ರಿಡಿಕೇಟ್ ಅಫೆನ್ಸ್? ಇದೇನು crime amount? What is mean by section three of Enforce Directorate? ಏನು ಏನಿದು three of P M L A Act? Predicate offence crime ಮನಿನ ಇದು? It's all open transaction. ಐವತ್ತು ಲಕ್ಷ ಕೊಡ್ತಾರೆ, ಇಲ್ಲ ಐನೂರು ರೂಪಾಯಿ ಕೊಡ್ತಾರೆ, ಅವ್ರ ಇಷ್ಟ. The owner Associated Journals Limited owner ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಅದು ನ್ಯಾಷನಲ್ ಹೆರಾಲ್ಡ್ ನ್ಯೂಸ್ ಪೇಪರ್ನವರು ನ್ಯೂಸ್ ಪೇಪರ್ ನಡೆಸ್ತಾರೆ. Where is the crime proceed? Crime proceed ಅಂತ ಹೆಂಗ್ ಹೇಳ್ತಾರೆ ಅವರು? It is politically motivated case. And see, India is not mother of democracy. India became, Modi ಸಾಹೇಬರು ಬಂದ ಮೇಲೆ it became father of dictatorship. B J P ಅಂದ್ರೆ father of dictatorship, only dictatorship. ಸಾವಿರದ ಸಾವಿರದ ಒಂಬೈನೂರ ಮೂವತ್ತ್ ಮೂರಿಂದ ಸಾವಿರದ ಒಂಬೈನೂರ ನಲವತ್ತೈದುವರೆಗೆ ಜರ್ಮನಿಲಿ ಹಿಟ್ಲರ್ ಏನೆಲ್ಲ ಕಾನೂನುಗಳು ತರ್ತಿದ್ದಾರೆ, ಹೆಂಗೆಲ್ಲ ಆಕ್ಟ್ ಮಾಡ್ತಿದ್ರು, ಅಪೋಸಿಷನ್ ಹೆಂಗ್ ಕ್ರಶ್ ಮಾಡಿದ್ರು, point by point, inch by inch, ಇದೆಲ್ಲ ಜರ್ಮನ್ ಫಾಲೋ ಮಾಡ್ತಾರೆ. This is fascistic rule. ಈಡಿನ ಬಿಟ್ಟು ಒಂದು ಒಬ್ಬ ಒಂದು which family is that? They have given, Rahul Gandhi given his father to the nation. He has given his mother, grandmother to the nation. What is their contribution? ಎಂಟ್ನೂರು ಕೋಟಿ ಐವತ್ತು ಲಕ್ಷಕ್ಕೆ ಹೋಗೋ ಫ್ಯಾಮಿಲಿನ ಅದು. ಈಗ ಮೋದಿ ಅವ್ರದ್ದು ಎಂಬತ್ನಾಲ್ಕು ಕೋಟಿ ರೂಪಾಯಿ ಫೇಶಿಯಲ್ಗೆ, ಮೆಡಿಕೂರ್ ಪೆಡಿಕೂರ್ ಮಾಡಕ್ಕೆ ಖರ್ಚು ಮಾಡಿದ್ರು ಒಂದು ರಿಪೋರ್ಟ್ ಇದಲ್ಲ, ಅದು ಏನಾಗಿತ್ತು? ಅದು ಇಡಿನಲ್ಲಿ ಬರೋದಿಲ್ವಾ? ಅವ್ರ ಸೂಟ್ ಹದಿನೈದು ಸಾವಿರ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಸೂಟು. ಅವ್ರ ಕಾಲಿಗೆ ಅವ್ರು ಹಾಕೋ ಸೂಟ್ ಏನು? Emporio Armani suit, Giorgio Armani suit, Maybach glass, Kenneth Cole shoe, ಇದೆಲ್ಲ ಎಲ್ಲಿ ಬರುತ್ತೆ? Where is this money? What is his salary? How he enjoys this? ಇದರಲ್ಲಿ ಬರೋದಿಲ್ವಾ? ಅದಾನಿ ಇಪ್ಪತ್ತೆಂಟು ಸಾವಿರ ಕೋಟಿ ಮುಂಬೈ ಏರ್ಪೋರ್ಟ್ ಅನ್ನ ಕಡ್ಲೆಕಾಯಿಗೆ ತಕೊಂಡ್ಬಿಟ್ರು, ಒಂದ್ ರೂಪಾಯಿ ಖರ್ಚು ಮಾಡಿದೆ. ಎಷ್ಟು ಇಂಡಿಯಾದ ಏರ್ಪೋರ್ಟ್ಗಳೆಲ್ಲ ಕೊಟ್ಬಿಟ್ರು ಅವ್ರಿಗೆ, ಸೀಪೋರ್ಟ್ಗಳೆಲ್ಲ ಕೊಟ್ಬಿಟ್ರು. ಹತ್ತು ಲಕ್ಷ ಸಾವಿರ ಕೋಟಿ. What E D is doing? Ambani ಮಗನ ಮದುವೆಗೆ ಆರೂವರೆ ಸಾವಿರ ಕೋಟಿ ಖರ್ಚು ಮಾಡ್ದ. ಎಲ್ಲ ನಟ ನಟಿಗಳು ಹೋಗಿ ಡ್ಯಾನ್ಸ್ ಆಡ್ತಿದ್ರು. ಪ್ರಧಾನ ಮಂತ್ರಿಗೆ ಅಲ್ಲಿ ಹೋಗೋಕೆ ಟೈಮ್ ಇತ್ತು. ಆರೂವರೆ ಸಾವಿರ ಕೋಟಿ ಖರ್ಚು ಮಾಡಿದ್ರೆ ಯಾವ ದುಡ್ಡದು? ಹತ್ತು ಲಕ್ಷ ಕೋಟಿ ಎಲ್ಲಿಂದ ಬಂತು ಅವ್ರಿಗೆ?
Okay
ಈಗ ಈಗ ಪ್ರತಿಯೊಬ್ಬರು ತಗೊಳ್ಳೋಣ. ಈಗ ತಮಿಳ್ನಾಡಿನ ಮಿನಿಸ್ಟರ್ಗಳು, A D M K ministers, Yediyurappa ಅದು ಎಷ್ಟಿದೆ,
done. Okay hmm
ಎಷ್ಟು? ಇದೆಲ್ಲ ಯಾಕೆ ಇಡಿ ಯಾಕೆ ಕಣ್ಮುಚ್ಕೊಂಡಿದಾರ? E D is
done. Okay, but ಈಗ ದೋಷಾರೋಪ ಪಟ್ಟಿ ಸಲ್ಲಿಸಿರೋದೆ ಮುಂದಿನ ಇಪ್ಪತ್ತೈದನೇ ತಾರೀಕು ಕೋರ್ಟ್ ಅದನ್ನ ವಿಚಾರಣೆಗೆ ತಗೊಳುತ್ತೆ.
ನೋಡಿ, section forty four and forty five madam ಅವರೇ,
ಅಂದ್ರೆ ಈಗಿರೋ ಅಸ್ತಿತ್ವದಲ್ಲಿರೋ ಪಿ ಎಂ ಎಲ್ ಆಕ್ಟ್ ಪ್ರಕಾರವಾಗಿ ಅವರಿಗೆ ಹಾ
ಆಯ್ತು, forty four forty five cognizance ತಗೊಂಡಿರೋದು, forty five forty four complaint. ಈ ಕಂಪ್ಲೇಂಟ್ ಶುರು ಮಾಡಿದ್ದು ಬೇಲ್ ಸಿಗುತ್ತೆ. But if the courts are fair, the court should quash this. This is politically motivated. I feel the apex court, High Court, should definitely intervene and quash this. It is uh, anti-democratic. Democracy ಏನಾಗುತ್ತೆ ಈಗ ಬಾಯಿ ತೆಗೆದ್ರೆ ಒಳಗಡೆ
ಸರ್ ಬಾಲನ್ ಅವರೇ, ಬಟ್ we don't know ದೋಷಾರೋಪ ಪಟ್ಟಿಯಲ್ಲಿ ಏನಿದೆ, ಅವ್ರು ಏನ್ ಎಸ್ಟಾಬ್ಲಿಷ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಕೋರ್ಟ್, ನೀವು ವಕೀಲರಾಗಿರೋದ್ರಿಂದ ಕೋರ್ಟ್ ಹೊರಗಡೆ ಏನ್ ಚರ್ಚೆ ನಡೆಯುತ್ತೆ ಅನ್ನೋದ್ರ ಮೇಲೆ ಅದು ತೀರ್ಪನ್ನ ಕೊಡೋದಿಲ್ಲ ಅಥವಾ ಸ್ಕ್ವಾಶ್ ಅಥವಾ ಏನು ಮಾಡೋದಿಲ್ಲ.
ಆಯ್ತು. It is not a case predict. ನನ್ನ ಪ್ರಕಾರ I am consciously as a lawyer ಇದನ್ನ ಹೇಳ್ತೀನಿ, there is no predicate offence, there is no money laundering, there is no hidden agenda. ಅವ್ರು ಯಾವುದು ಕಪ್ಪನ್ನ ಬ್ಲಾಕ್ ವೈಟ್ ಅನ್ನ ಬ್ಲಾಕ್ ಮಾಡಿಲ್ಲ, ಬ್ಲಾಕ್ ಅನ್ನ ವೈಟ್ ಮಾಡಿಲ್ಲ. See, it's a matter of black to white, white to black. ಯಾವ್ದು ವೈಟು ಯಾವ್ದು ಬ್ಲಾಕ್
ಓಕೆ, ಒಂದ್ ವೇಳೆ ಏನಾದ್ರೂ ನಿಮ್ಮ ನಿರೀಕ್ಷೆಗೆ ಸುಳ್ಳಾಗಿ ಕೋರ್ಟ್ ಏನಾದ್ರೂ ಇದನ್ನ ಅನುಮೋದಿಸಿದ್ರೆ ಅಥವಾ ಇದನ್ನ ಪರಿಗಣಿಸಿದ್ರೆ ಮುಂದಿನ ಪ್ರಕ್ರಿಯೆಗಳು ಹೇಗಿರತ್ತೆ? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬರತ್ತೆ, ಯಾಕೆಂದ್ರೆ ಪಿ ಎಂ ಎಲ್ ಅಲ್ಲಿ ಅಷ್ಟು ಈಸಿಯಾಗಿ ಬೇಲ್ ಇರೋದಿಲ್ಲ.
ನೋಡಿ. ಈಗ ಕೋಲಾರದಲ್ಲಿ ಏನೋ ಮಾತಾಡಿದ್ರು ರಾಹುಲ್ ಗಾಂಧಿ, ಗುಜರಾತ್ ಅಲ್ಲಿ ಕೇಸ್ ಮಾಡಿದ್ರು.
ಹಾ
See, where is the jurisdiction? Gujarat court cognizance ತಕೊಳ್ತು, conviction ಕೊಟ್ಬಿಡ್ತು, ಅವರು ಎಂ ಪಿ ಸೀಟನ್ನು ಕಿತ್ತು ಬಿಟ್ರು. Now the aim of the present ruling dispensation, Rahul Gandhi ಧ್ವನಿ ಎತ್ತಾ ಇದ್ದಾರೆ ಪಾರ್ಲಿಮೆಂಟ್ ಒಳಗಡೆ. They don't want him in the parliament.
Okay, done.
Last time ಅದನ್ನೇ ಮಾಡಿದ್ರು.
Balan ಅವರೇ, ಮೇ ಬಿ ನೀವ್ ಹೇಳ್ತಾ ಇರೋದು ಪೊಲಿಟಿಕಲಿ ಸರಿ ಇರ್ಬೋದು, ನಾನ್ ಕೇಳ್ತಿರೋದು ಕಾನೂನಾತ್ಮಕವಾಗಿ ಕೋರ್ಟ್ ಇದನ್ನ ಪರಿಗಣಿಸದೆ ಆದ್ರೆ.
ಕಾನೂನಾತ್ಮಕವಾಗಿ ನಾನು see where is the see if if black money is converted into white money, proceeds of crime, suppose smuggling activities, that is proceeds of crime, narcotic drugs, proceeds of crime.
ಹಾ
ಆ ದುಡ್ಡನ್ನ ಆಸ್ತಿ ಖರೀದಿ ಮಾಡಿದ್ರೆ that is predicate money. It's a crime money. Which is crime money? ಒಂದು owner of your property sells it to certain sum of money. ಈಗ ಅದನ್ನ ಸಾವಿರ ಕೋಟಿ ಇರ್ಬೋದು, ಹತ್ತು ರೂಪಾಯಿಗೆ ಮಾರಾಟ ಮಾಡ್ತಾರೆ, ತಪ್ಪು ಏನಿದೆ?
ಅಲ್ಲ ಬಾಲನ್ ಅವರೇ, ನಾನು ಏನ್ ಕೇಳ್ತಾ, ಸರಿ, ಈಗ ನಿಮ್ಮ ವಾದ ಇದಿದೆ, ಆದ್ರೆ ನಾವು ಬಹಳ ಪ್ರಕರಣಗಳಲ್ಲಿ ಇದ್ರಲ್ಲಿ ಏನು ಅಂಶಗಳೇ ಇಲ್ಲ ಅಂತಿರೋ ಒಂದ್ ಪ್ರಕರಣಗಳನ್ನ ಕೋರ್ಟ್ ಅದರಲ್ಲಿ ಅಂಶಗಳಿದೆ ಅಂತ ಪರಿಗಣಿಸಿ ತೀರ್ಪು ಕೊಟ್ಟು ಅಂದ್ರೆ ಏನು ಆ ತರದಿದೆ.
That's ನೋಡಿ, ಇದೇ ಆಯ್ತಾಯ್ತು. ಇದೇ ಇದೇ ರೀತಿನೇ ಇಡಿ ಏನಾಯ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಮೇಲೆ ಹಾಕಿದ್ರು. ಸಿದ್ದರಾಮಯ್ಯ ಯಾವತ್ತೋ ಪ್ರಾಪರ್ಟಿ ಅವ್ರ ಮಿಸಸ್ ಖರೀದಿ ಮಾಡಿದ್ರು. ಖರೀದಿ ಮಾಡಿದ್ರೆ ಅದನ್ನ ಯಾರೋ ಮಾರಾಟ ಮಾಡಿದ್ರು, ಗೌರ್ಮೆಂಟ್ ಅಕ್ವೈರ್ ಮಾಡಿದ್ರು, ಸಿದ್ದರಾಮಯ್ಯ ಅದಕ್ಕೆ ಸಂಬಂಧನೇ ಇಲ್ಲ. There is no black money, there was no conversion of white money, ಯಾವ್ದಿಲ್ಲ. ಅವ್ರ ಮೇಲೆ ಕೇಸ್ ಹಾಕಿದ್ರು, ಪ್ರೈವೇಟ್ ಕಂಪ್ಲೇಂಟ್ ಹಾಕಿದ್ರು, ಕೋರ್ಟ್ ತಗೊಂಡ್ರು, ಹೈಕೋರ್ಟ್ ಅಲ್ಲಿ ಕ್ವಾಶ್ ಆಯ್ತು. ಅದ್ರಲ್ಲಿನೂ ಇಡಿ ಇಡಿ ಅಂದ್ರೆ it is a political blackmail ಅಂತ ಆಗ್ಬಿಟ್ಟಿದೆ ನಮ್ ದೇಶ.
ಕರೆಕ್ಟ್. ಈಗ ನಾನು ಏನ್ ಕೇಳಕ್ ಹೊರಟಿದ್ದೀನಿ ಗೊತ್ತಾ ಬಾಲನ್ ಅವ್ರೆ, ಈಗ ಅಬಕಾರಿ ನೀತಿ ಪ್ರಕರಣ ಇರ್ಬೋದು, ಎಲ್ಲೂ ಕೂಡ ಒಂದ್ ರೂಪಾಯಿನ ಇಲ್ಲಿ establish ಮಾಡೋಕ್ ಆಗಿಲ್ಲ.
ನೋಡಿ, no cognizance, prima facie case.
ಹಾ
Court ಅಂದ್ರೆ ಕ್ರಿಮಿನಲ್ ಕೋರ್ಟ್ ಅಲ್ಲಿ whether it is an E D or whether it is N I A or C B I, any investigating agency, prima facie case. So court should take cognizance based on prima facie case. ನನ್ನ ಪ್ರಕಾರ ಪ್ರೈಮಾ ಫೇಸಿ ಕೇಸ್ ಇದರಲ್ಲಿ ಇಲ್ಲ. E D Act section three ಓದೇ ಹೇಳ್ತಾ ಇದ್ದೀನಿ ನಾನು, section forty four, section forty five ಓದೇ ಹೇಳ್ತಾ ಇದ್ದೀನಿ. There is no prima facie case. What is the power of the court at the stage of taking cognizance? ಅದು ಪೂರ್ತಿ ಮೆಟಿಕ್ಯುಲಸ್ ಆಗಿ ಅದನ್ನ ಪರಿಗಣಿಸ್ಬೇಕಂತ ಇಲ್ಲ. ಚಾರ್ಜ್ ಶೀಟ್ ಹಾಕಿದ್ದಾರೆ, they will take cognizance. ಅದಕ್ ಮೇಲೆ ರಿಜೆಕ್ಟ್ ಮಾಡೋ ಜಡ್ಜಿ ಯಾರು ಮಾಡೋದಿಲ್ಲ. ಅಷ್ಟೊಂದು ಹೆದರಿಕೆ ಇದೆ. ಇಡಿ ಅಂದ್ರೆ ಎಲ್ರಿಗೂ ಹೆದರಿಕೆ ಇದೆ. Next point, next charge discharge ಬರುತ್ತೆ. ಸೊ ಚಾರ್ಜ್ ಅದು ವಿತ್ ಇನ್ ಸಿಕ್ಸ್ಟಿ ಡೇಸ್. ಈಗ ಹೊಸ ಕಾನೂನು ಪ್ರಕಾರ within sixty days discharge application ಆಗ್ಬೇಕಂದು ಕಾನೂನು ಹೇಳುತ್ತೆ. They will definitely file a discharge application. ಅದರಲ್ಲಿ court has power to sift and weigh.
ಅವ್ರು ಏನ್ ಡಾಕ್ಯುಮೆಂಟ್ ಪ್ರೊಡ್ಯೂಸ್ ಮಾಡ್ತಾರೆ, that those documents, those materials is capable of converting as an evidence. ಆ ಥರ ಇದ್ರೆ ಮಾತ್ರ ಚಾರ್ಜ್ ಫ್ರೇಮ್ ಮಾಡ್ಬೋದು. Some suspicion, grave suspicion, there are hundred percent chances of getting discharge. ಇದು ಎಲ್ಲ ಒಳ್ಳೆ ಲಾಯರ್ಗಳನ್ನೇ ಇಡ್ತಾರೆ ಅವರು.
ಅಲ್ಲ, ಈಗ ನೀವು ಹೇಳಿರೋ ಅಂಶ ಏನಾಗಿದೆ ಬಾಲನ್ ಅವರೇ, ನೀವೇನ್ ಹೇಳಿದ್ರಿ, ಯಾರಿಗೆ ಯಾರ್ ಬೇಕಾದ್ರೂ ಮಾರಾಟ ಮಾಡ್ಬೋದು, ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಮತ್ತು ಇಡಿ ತನಿಖೆಯನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ಗೂ ಹೋಗಾಯ್ತು.
ನಾವು ಅದೇ ಇಡಿ ನೋಡಿ, ಇಡಿಗೆ direction, E D is under whom? ಯಾರು ಇಡಿಗೆ ಬಾಸು?
ಇಲ್ಲ, ನಾನು ಏನ್ ಹೇಳ್ತಾ ಇದೀನಿ, ಕೋರ್ಟ್ ಕೂಡ ಅದನ್ನ ಪುರಸ್ಕರಿಸ್ತು, ಅವ್ರು ತನಿಖೆ ಮಾಡೋದಕ್ಕೆ ಅವಕಾಶ
ಇಲ್ಲ, ಸುಮಾರು ಟೈಮಲ್ಲಿ ಈಗ ಕೋಲಾರಲ್ಲಿ ಡಿಫಮೇಶನ್ ಕೇಸ್ ಸುಪ್ರೀಂ ಕೋರ್ಟ್ ಅಲ್ಲಿ ನಿಂತೋಯ್ತು. ಮತ್ತೆ ರಾಹುಲ್ ಗಾಂಧಿ ಪಾರ್ಲಿಮೆಂಟ್ ಹೊರಗೆ ಹಾಕಿದ್ರು, ಮತ್ತೆ ಒಳಗಡೆ ಬಂದ್ರು. ಸೊ ಈ ಕೇಸಲ್ಲಿನೂ ಡಿಸ್ಚಾರ್ಜ್ ಆಗ್ತಾರೆ, ಹೈಕೋರ್ಟ್ಗೆ ಹೋಗುತ್ತೆ, ಸುಪ್ರೀಂ ಕೋರ್ಟ್ ಹೋಗುತ್ತೆ. ನಮ್ಮ ದೇಶದಲ್ಲಿ ಕಾನೂನು ಆಡಳಿತ, ಕೋರ್ಟ್ ಮೇಲೆ ಎಲ್ರಿಗೂ ನಂಬಿಕೆ ಇದೆ. ಕೋರ್ಟು ಇದರಲ್ಲಿ ಒಳ್ಳೆ ತೀರ್ಪೆ ಕೊಡುತ್ತೆ. ಇವರು come clean, it is a political motivated case ಅಂತ ಕೋರ್ಟ್ ಇಂದ ಬರುತ್ತೆ. ಯಾಕೆಂದ್ರೆ ಇದರಲ್ಲಿ ಏನು ಬಂಡವಾಳ ಇಲ್ಲ.
ಡನ್.
They have not involved in smuggling, they have not involved in gold smuggling or narcotic drug or real estate agency.
ನಿಮ್ಗೆ ಅನ್ಸುತ್ತಾ ಬಂಧನದ ಸಾಧ್ಯತೆ?
ಇದೆಲ್ಲ ಮಾಡಿದ್ದು ಅದಾನಿ, ಅಂಬಾನಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಇಡಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ ಬೇರೆ.
ಓಕೆ,
ಅದ್ರಲ್ಲಿ ಪ್ರಿಡಿಕೇಟ್ ಕ್ರೈಮ್ ಮನಿ ಅಲ್ಲಿದೆ. ಇಲ್ಲಿ ಏನಿದೆ, ಒಂದು ಕಂಪ್ನಿ ಒಂದು ಮಾರಾಟ ಮಾಡ್ತಾರೆ, ಅದು ಏನು ಅದರಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹೋಗಿ ಅಲ್ಲಿ ಏನು ವಾಸ ಮಾಡ್ತಾ ಇಲ್ಲ. ಅದರಲ್ಲಿರೋ ಪ್ರೊಸೀಡ್ಸ್ ನ ಅವ್ರು ಏನ್ ತಿಂತಾ ಇಲ್ಲ. They are not using. Every contractor has thousand crores in Bangalore. ಒಂದು ಎಂ ಪಿ ಎಷ್ಟು ಇಟ್ಟಿದ್ದಾರೆ, ಎಲ್ಲ ಲೆಕ್ಕ ಕೊಡ್ಬೇಕಾ? ಏನ್ ಮಾಡ್ತಾ ಇದ್ದಾರೆ E D? Whether they are working properly? ಅಂದ್ರೆ ದೇಶದಲ್ಲಿ ಕರಪ್ಷನ್ ಇರಬಾರ್ದು. What is the ಒಂದು ಮಿನಿಸ್ಟರ್ ಖರೀದಿ ಮಾಡ್ತಾರೆ, ನಾನೂರು ಕೋಟಿಗೆ ಮನೆ ಖರೀದಿ ಮಾಡ್ತಾರೆ. ಇದೆಲ್ಲ ಹಲವಾರು ಇದೆ. Leave that. In this case no black, no white, no predicate money, no crime money. What is crime money? ಇದು ಸುಬ್ರಹ್ಮಣ್ಯ ಸ್ವಾಮಿ ಹಾಕಿರೋ ಒಂದು ಕೇಸು, ಸುಳ್ಳು ಕೇಸು.
ಡನ್. ಅಂದ್ರೆ ಇದು ಬಂಧನ ದೂರದ ಮಾತು ಅಂತೀರಾ?
ಆ ಮನುಷ್ಯ ಬೇರೆ ಕೆಲಸನೇ.
ಬಂಧನ ದೂರದ ಮಾತಾ? ಅರೆಸ್ಟ್ ಆ ತರದ್ ಏನಾದ್ರು ಬಂಧನ ದೂರದ ಮಾತಾ ಅಂದ್ರೆ?
ಆ ನೋ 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 ನೋಡಿ, if they are arrested on this, the whole world will laugh at us. Then India can never claim that we are a democratic country. ಇದು ಪ್ರಜಾಪ್ರಭುತ್ವ ಅನ್ನೋದು ಒಟ್ಟೋಗುತ್ತೆ. India is converting as a fascist ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಅಕಸ್ಮಾತ್ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಈ ಕೇಸಲ್ಲಿ ಅರೆಸ್ಟ್ ಮಾಡಿದ್ರೆ ನೆಕ್ಸ್ಟ್ ಕಾಂಗ್ರೆಸ್ಗೆ ಮುನ್ನೂರು ಸೀಟ್ ಬರುತ್ತೆ. ರಾಹುಲ್ ರಾಜೀವ್ ಗಾಂಧಿಗೆ ಬಂದ ನಂತರ ನಾನೂರು ಸೀಟ್ ಬರುತ್ತೆ.
Then the B J P will be boosted. ಇದನ್ನ ಯಾರು ಒಪ್ಪೋದಿಲ್ಲ. ಜನರಿಗೆ ಏನು ಬುದ್ಧಿ ಇಲ್ಲ ಅಂದ್ ಏನಲ್ಲ. ನಲವತ್ತು ಸೀಟ್ ಇತ್ತು, ತೊಂಬತ್ತೊಂಬತ್ತು ಬಂದಿದ್ದಾರೆ, ಇನ್ನೂರ ತೊಂಬತ್ತೊಂಬತ್ತು ಬರುತ್ತೆ. ಸೊ ವೀಲ್ ಒಂದೇ ಕಡೆ ಇರಲ್ಲ, ವೀಲ್ ಮೂವ್ ಆಗ್ತಾನೆ ಇರುತ್ತೆ. ಸಿ ಎಲ್ಲೋದ್ರು ಮುಸೋಲೋನಿ ಏನಾದ್ರು, ಹಿಟ್ಲರ್ ಏನಾದ್ರು, ಫ್ರಾಂಕೋ ಏನಾದ್ರು, ಇಡಿ ಅಮೀನ್ ಏನಾದ, ಸುಗಾರ್ಟೋ ಏನಾದ, ಇದೆಲ್ಲ ಕೂಡ ಪ್ರಪಂಚಕ್ಕೆ ಗೊತ್ತಿದೆ. ಒಬ್ಬರೇ ಅಲ್ಲಿ ಕೂತ್ಕೊಂಡಿರಕ್ ಆಗೋದಿಲ್ಲ. ಎರಡು Seat ಮುನ್ನೂರ ಮೂರಾಯ್ತು, ಈಗ ಇನ್ನೂರ ನಲವತ್ತಾಯ್ತು, ಮತ್ತೆ ಎರಡಿಗೆ ಹೋಗುತ್ತೆ.
Done.
ಇದನ್ನ ಯಾರು ಒಪ್ಪೋದಿಲ್ಲ.
Done.
Politically Rahul Gandhi and Sonia Gandhi will gain, Congress party will gain,
Hmm. Okay, if they go to the jail.
sympathy will go. Yes, if they arrested, then thousands of questions on court also ಆಗುತ್ತೆ. ಈಗ ಹೆಂಗ್ ನಾನು ಹೇಳ್ತಾ ಇದ್ದೀನಿ, ಕೋಲಾರ್ ಪ್ರೋಗ್ರಾಮ್ಗೆ ಅಲ್ಲಿ ಕಾಗ್ನಿಸೆನ್ಸ್ ಗುಜರಾತ್ ಕನ್ವಿಕ್ಷನ್, ರಾಹುಲ್ ಗಾಂಧಿ ಹೊರಗೆ ಹಾಕೋದು, ಇದನ್ನ ಯಾರಾಗ್ಲೂ ಒಪ್ತಾರ ಅದನ್ನ? See, people are conscious, we are not blind. ಇಡೀ ಪ್ರಪಂಚ ವಾಚ್ ಮಾಡ್ತಾ ಇದೆ. We are not, ನಾವೇನು ವಿಂಟೇಜ್ ಐದರಲ್ಲಿ ಟಿಪ್ಪು ಸುಲ್ ಸುಲ್ತಾನ್ ಕಾಲದಲ್ಲಿ ಇದೀವ?
Hmm
ನಾವಿರೋದು ಟ್ವೆಂಟಿ ಟ್ವೆಂಟಿ ಫೈವ್. ಇಡೀ ಪ್ರಪಂಚ ನೋಡ್ತಾ ಇದೆ what is good, what is bad. ಇದರಲ್ಲಿ ಏನಾಗ್ಲು ಅರೆಸ್ಟು, ಜೈಲು ಇಂಥದ್ದು ಏನಾಗ್ಲು ಆದ್ರೆ the whole world will laugh at us.
Done. ಕಾದ್ ನೋಡೋಣ ಬಾಲನ್ ಅವರೇ. ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ, ಧನ್ಯವಾದಗಳು ತಮಗೆ. ನಮಸ್ಕಾರ.
Thank you.
Thank you. ಆತ್ಮೀಯರೇ, ಇದಾಗಿತ್ತು ಇವತ್ತಿನ Vartha Bharatiya ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ, ಚರ್ಚೆಗಳನ್ನ ನೀವು ನೋಡ್ಬೇಕು ಅಂತ ಆದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಈ ಕಾರ್ಯಕ್ರಮ ಮತ್ತು ಬೇರೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ. ನಮಸ್ಕಾರ.